Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಅಮ್ಮನ ಕೈಲಿ ಒತ್ತು ಶಾವಿಗೆ ಮತ್ತು ನಾಟಿ ಕೋಳಿ ಸಾರು. ಅಮ್ಮನ ಕೈಯಲ್ಲಿ ಏನು ಮಾಡ್ಕೊಂಡು ತಿಂದ್ರೂ ತುಂಬಾ ಚೆಂದ. ಅದರಲ್ಲೂ ಮದುವೆ ಆಗಿ ಗಂಡನ ಮನೆಗೆ ಹೋಗಿ ಮತ್ತು ತವ್ರ ಮನೆ ಬರೋ ಹೆಣ್ಮಕ್ಳಿಗಂತೂ ಅದೇ ಒಂದು ಏನು ಹೇಳ್ತಾರೆ, ಒಂದು ದೊಡ್ಡ ಅದೃಷ್ಟ ಅಂತಲೇ ಹೇಳ್ಬೋದು. ನನಗೂ ಇಲ್ಲಿ ಬಂದಾಗಿಂದ ಅಮ್ಮ ದಿನಾಲೂ ಸ್ಪೆಷಲ್ ಸ್ಪೆಷಲ್ ಮಾಡಿ ಕೊಡ್ತಾನೇ ಇದ್ದಾರೆ. ಅಯ್ಯೋ, ನನಗಂತೂ ಮನೆಗೆ ಹೋಗೋಕ್ಕೆ <laughs> ಮನಸ್ಸೆಲ್ಲ ಇಲ್ಲೇ ಕುತ್ಕೊಂಡ್ಬಿಡೋಣ ಅಂತ ಅನಿಸ್ತುಂಟು. ತುಂಬ ಮಿಸ್ ಮಾಡ್ಕೊತೀನಿ ಅಕಸ್ಮಾತ್ ಅಲ್ಲಿ ಹೋಗ್ಬಿಟ್ರೆ. ಯಾಕಂದರೆ ಇಲ್ಲಿ ಬೆಳಗ್ಗೆ ನಾನು ಲೇಟಾಗಿ ಎದ್ದೊಳ್ತೀನಿ, ಅಮ್ಮನೇ ವೆರೈಟಿ ವೆರೈಟಿ ಮಾಡಿ ಕೂತಿದ್ದ ಕಡೆಗೆ ತಂದು ಕೊಡ್ತಾರೆ. ಈವ್ನಿಂಗ್ ಆದರೆ ಅವರೇ ಅಲಾರಾಮ್ ಥರ ಹಾರ್ಲಿಕ್ಸ್ ಮಾಡ್ಕೊಂಬರೋದು, ಬೂಸ್ಟ್ ಮಾಡ್ಕೊಂಬರೋದು. ನನ್ನ ಬ್ಲಾಗ್ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ತುಂಬ ಮಿಸ್ ಮಾಡ್ಕೊತೀನಿ. <laughs> ಇನ್ನೂ ಸ್ವಲ್ಪ ದಿನ ಇರ್ತೀನಿ, ಆದ್ರೂ ಯಾಕೋ ಇವಾಗಲೇ ನಾನು ತುಂಬ ನಮ್ಮಮ್ಮನ ಮಿಸ್ ಮಾಡ್ಕೊತೀನಿ. ಯಾಕೆ ಅಂತ ಗೊತ್ತಿಲ್ಲ. ಎಂತ ಅಮ್ಮನ ಮನೆ ಅಷ್ಟು ಇಂಪಾರ್ಟೆಂಟ್ ಅಂತ ನಂಗೆ ಮದುವೆಯಾಗಿ ಹೋದ್ಮೇಲೆ ಗೊತ್ತಾಗಿದ್ದು. ಮುಂಚೆ ನನಗೆ ಹೆಂಗೆ ಬೇಕು ಹಂಗೆ, ಅದು ಬೇಕಂತ ಅದು ಬೇಕಂತಲೇ ಎಲ್ಲ ಆಟ ಆಡ್ತಾಯಿದ್ದೆ. ಬಟ್ ಇವಾಗ ಸ್ವಲ್ಪ ಎಲ್ಲ ಕಮ್ಮಿ ಮಾಡ್ಕೊಂಡಿದ್ದೀನಿ, ಅಮ್ಮನ ಮೇಲೆ ಕಮ್ಮಿ ಮಾಡ್ಕೊಂಡಿದ್ದೀನಿ. ಎಂತ ಹೇಳೋದು, I love you ಅಮ್ಮ, I love you so much. ನಾನು ಶಾರ್ಟ್ಸ್ ಮಾಡಿದ್ದೀನಿ, ನಮ್ಮಮ್ಮ ವೆರೈಟಿ ವೆರೈಟಿ ಕೊಟ್ಟಿದ್ರು, ಇನ್ನೂ ಕೊಟ್ಟಿದ್ರು, ಎಲ್ಲ ಎಲ್ಲ ಡಿಲೀಟ್ ಆಗಿ ಹೋಗ್ಬಿಡ್ತು. ಹಾಗಾಗಿ ಇರೋದನ್ನ ಹಾಕಿ ಒಂದು ಶಾರ್ಟ್ಸ್ ಮಾಡಿದ್ದೀನಿ, ಆದಷ್ಟು ಬೇಗ ಅದು ಬರುತ್ತೆ. ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ, ನೋಡಿ ನೋಡ್ಕೊಳ್ಳಿ. ಮತ್ತು ಇವತ್ತಿನ ವ್ಲಾಗಲ್ಲಿ ನಾವು ಅಕ್ಕನಿಗೆ ಸ್ವಲ್ಪ ಹಾಸ್ಪಿಟಲಿಗೆ ಹೋಗ್ಬೇಕಿತ್ತು ಚೆಕಪ್ಪಿಗೆ. ಹಾಗೆ ನನಗೊಂದ್ಸತಿ ಇನ್ನೊಂದ್ಸತಿ ಚೆಕ್ ಮಾಡಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ನನ್ನ ಜೊತೆ ಇರ್ತಾರೆ. ಇವತ್ತಿನ ವ್ಲಾಗ್ ಹಾಗೇ ಹಾಸ್ಪಿಟಲ್ ಕಡೆ ಅಲ್ಲಿಗೆ ಹೋಗಿ ಮತ್ತೆ ಬಂದು ಈವ್ನಿಂಗ್ ತನಕ ನಾವು ಏನೇನಿರುತ್ತೆ ಇವತ್ತಿನ ಡೈಲಿ ರೊಟೀನ್ ಅದನ್ನ ಹಾಕ್ತಾ ಹೋಗ್ತೀನಿ. ಒಂದು ಖುಷಿ ಏನೋ ಅಮ್ಮ ನಮ್ಮ ಜೊತೆ ಇರ್ತಾರೆ. ಅದೇ ಈಗ ಸದ್ಯಕ್ಕೆ ಅಮ್ಮ ಕೆಳಗೆ ಏನು ಮಾಡ್ತಿದ್ದಾರೆ ನೋಡೋಣ. ಮತ್ತು ಅಜ್ಜಿ ಪಾತ್ರೆ ತೊಳಿತಿದ್ದಾರೆ ಪಾಪ. ಇದುವರೆಗೂ ನನಗೂ ಅಕ್ಕನಿಗೂ ಇಬ್ರಿಗೂ ಇವ್ರ ಕೆಲಸನೇ ಕೊಟ್ಟಿಲ್ಲ. ನಾವೇ ಕೆಲಸ ಹಂಗೆ ಬೇಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಹಂಗೆ ಹೋಗಿ ಮಾಡೋದು ಆ ಥರ ಬಿಟ್ಟರೆ ಅವರಾಗೆ ಇದು ಮಾಡು ಅದು ಮಾಡು ಅಂತ ಕೊಟ್ಟಿಲ್ಲ. ಇವಾಗಲೂ ಕೊಟ್ಟಿಲ್ಲ. ಮುಂಚೆ ನನಗೆ ಫಸ್ಟ್ ಮದುವೆಗಿಂತ ಮುಂಚೆಯಿಂದನೂ ನನಗೆ ನಾನು ಮಾಡಿಲ್ಲ, ಅಕ್ಕ ಮಾಡಿದ್ದಾಳೆ, ನಾನು ಮಾಡಿಲ್ಲ, ನನಗೆ ಇದುವರೆಗೂ ಕೊಟ್ಟೂ ಇಲ್ಲ. ಒಂಥರ ಏನು ಹೇಳಿ ನಂಗೆ ಅಳು ಬರ್ತು ಅಂತಕ್ಕ ಹೇಳೋಕ್ಕೆ. ಓಕೆ, ಇವಾಗ ಕೆಳಗೆ ಹೋಗೋಣ ಬಾ. ಅಮ್ಮ ಗುಡ್ ಮಾರ್ನಿಂಗ್.
Good morning.
ಏನು ತಿಂಡಿ?
ದೋಸೆ.
ಹ್ಞೂ ಓಕೆ, ನಮ್ಮ ಮನೇಲಿ ದೋಸೆ ಮಾಡ್ತಿದ್ದಾರೆ ನಮ್ಮ ಮಸಾಲೆ ದೋಸೆ. ಫಸ್ಟ್ನೇ ದೋಸೆ ಫ್ಲಾಪ್ ಆಗಿದೆ ಇಲ್ಲಿ. ಇದೆಂಥದಮ್ಮ ಹಿಂಗೆ ಮಾಡಿಟ್ಟಿದ್ದೀರ? ಹ್ಞೂ
ಅದು ಮಸಾಲೆ ದೋಸೆ ಆಗಿಲ್ಲ, ಅದು
ಹ್ಞೂ ಮತ್ತೆ ಯಾವ ದೋಸೆ ಆಯಿತು?
ಬೆಣ್ಣೆ ದೋಸೆ ಆಗಿದೆ, ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ ಆಗಿದಾ? ಓಕೆ, ಇವಾಗ ಚೆನ್ನಾಗಿ ಬರುತ್ತೆ ದೋಸೆ.
ನಾನು ವಿಡಿಯೋ ಮಾಡೋಕ್ಕೆ ಅದು ಬರಬಾರ್ದು ಇವಾಗ. ಹ್ಞೂ ಬಂತು ಬಂತು ದೋಸೆ, ಎಮ್ಮಿ ಎಮ್ಮಿ ದೋಸೆ, ಮಸಾಲ ದೋಸೆ, ಇದು ದೋಸೆ. ನಾವು ನಾವು ಮೂರು ಜನ ಬೆಳಗ್ಗೆ ಎದ್ದರೆ ಹಿಂಗೆ ಕುತ್ಕೊಂಡ್ಬಿಟ್ಟಿರ್ತೀವಿ ಇಲ್ಲಿಲ್ಲೇ ಕಿಚನಲ್ಲಿ. ಅಮ್ಮ ಅಲ್ಲಿ ಅಡುಗೆ ಮಾಡ್ತಿರ್ತಾರೆ, ಇದ್ರ ಮೇಲೆ ನಾನು ಕೂರ್ತೀನಿ, ಇಲ್ಲ ಅಕ್ಕ ಕೂರ್ತಾಳೆ, ಇಲ್ಲ ಅಜ್ಜಿ ಕೂರ್ತಾರೆ. ನಮ್ದು ಇದು ಒಂಥರ ಸ್ಕೂಲಿಂದು ಬೆಂಚ್ ಥರ. ನಮ್ಮಮ್ಮ ಯಾವಾಗಲೂ ಅಡುಗೆ ಮಾಡ್ತಾರೆ, ಬಿಸಿ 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 ಪ್ಲೇಟಲ್ಲಿ ಹಾಕ್ಕೊಡೋದು, ನಾವು ಮೂರು ಜನ ಇಲ್ಲಿ ಕೂರೋದು. ಅಜ್ಜಿ, ನಮ್ಮ ಅಜ್ಜಿ ಬ್ರಷ್ ಮಾಡಿದ ತಕ್ಷಣ ಫಸ್ಟು ಬಾಯಿಗೆ ಹೋಗ್ಬೇಕಾಗಿರೋದೇನು? ಏನು ಏನು ಎಲ್ಲರಿಗೆ.
ಅಡಿಕೆ. ಎಲ್ಲ ಅಡಿಕೆ.
ನಮ್ಮ ಶ್ರೇಯಾಂಶಿನೂ ಮಲ್ಕೊಂಡೇ ಇದ್ದಾನೆ ಇಲ್ಲಿ ನೋಡಿ.
ದೂರೋಡು.
ನಮ್ಮ ಮನೇಲಿ ಕರ್ಬೇವಿನ ಸೊಪ್ಪಿಂದು ಮರದ ಕೊಂಬೆ ತುಂಬಾ ಮೇಲೋಗಿದೆ, ಅಂದರೆ ಕರೆಂಟ್ ವೈರಿಗೆ ಟಚ್ ಆಗ್ತಿದೆ. ಹಾಗಾಗಿ ಕಟ್ ಮಾಡೋಣ ಅಂತೇಳ್ಬಿಟ್ಟು ಅಮ್ಮನೂ ಅಜ್ಜಿ ಇಬ್ಬರು ಸೇರ್ಕೊಂಡು ಇವಾಗ ಕಟ್ ಮಾಡೋಕ್ಕೆ ಹೊರಟಿದ್ದಾರೆ.
ಬರ್ಲಿ ಕಟ್ಕೊಂಡು
ನೋಡೋಣ ಸಕ್ಸಸ್ ಆಗ್ತಾರಾ ಅಂತ.
ಹಗ್ಗ ಹಿಡ್ಕೊಳ್ಳಿ.
ಹ್ಞೂ, ಅಜ್ಜಿ ಈ ಕಡೆ ಸೈಡ್ ಹಗ್ಗ ಇಟ್ಕೊತಾರೆ, ಅಮ್ಮ ಆ ಕಡೆ ಸೈಡಿಂದ ಕಟ್ ಮಾಡ್ತಾರೆ.
ನೀನ್ ಗಿಡ ಆ ಕಡೆ ಹೇಳ್ಕೊಬೇಕು, ಅಲ್ಲಿಗೆ ಅಲ್ಲಿಗೆ ಹೇಳ್ಕೋಬೇಕು. ಎಲ್ಲಿಗೆ ಹೇಳಿ? ಅಲ್ಲಿಗೆ.
ಹಾಂ, ಹಗ್ಗದ ಫಾಲ್ಟ್ ಆಗಿತ್ತು, ನಮ್ಮಮ್ಮ ಇನ್ನೊಂದು ಕಂಬಕ್ಕೆ ಸೇರಿ ಕೊಟ್ಟಿದ್ದು, ಅದಕ್ಕೆ ಇವಾಗ ಮತ್ತೆ ಈ ಕಂಬದಿಂದ ಹಾಕ್ತಾ ಇದ್ದಾರೆ. ಇವತ್ತೆಲ್ಲರಿಗೂ ಹಬ್ಬ ಕರ್ಬೇವಿನ ಸೊಪ್ಪಿಂದ ಎಲ್ಲರಿಗೂ, ನಮ್ಮ ರೋಡಲ್ಲಿ ಅಮ್ಮನ ತೋಟದವರಿಗೆ.
ಹಾಂ.
ಹ್ಞೂ ಸಿರಸಮ್ಮ ಫೈನಲಿ ಕೊಂಬೆಗಳೆಲ್ಲ ಕಡ್ದ್ಬಿಟ್ಟು ಕರ್ಬೇವಿನ ಸೊಪ್ಪೆಲ್ಲ ಸೈಡ್ ಹಾಕ್ತಿದ್ದಾರೆ. ಇವತ್ತೆಲ್ಲರಿಗೂ ಕರ್ಬೇವಿನ ಸೊಪ್ಪು ಹಬ್ಬ. ನಮ್ಮ ಅಜ್ಜಿ ಇವಾಗ ಅಬ್ಬಬ್ಬಬ್ಬಾ ಎಷ್ಟು ಚೆನ್ನಾಗಿದೆ ನೋಡಿ ಕರ್ಬೇವಿನ ಸೊಪ್ಪು, ಸಖತ್ತಾಗಿ ಉಂಟು ನೋಡಿ, ಫ್ರೆಶ್ ಆಗಿ
ಇಲ್ಲ ಇಲ್ಲ ಇಲ್ಲ, ಈಗ ಹಾಕಿಲ್ಲಮ್ಮ.
ಇದೆ. ಈ ಕಡೆ ಸೈಡು ಇತ್ತಲ್ಲ ಇಲ್ಲಿ, ಇಲ್ಲಿ ನೋಡಿ ಮೇಲೆ ನಿಮ್ಮ ತಲೆ ಮೇಲೆ ಅದರಲ್ಲಿದೆಯಾ?
ಎಲ್ಲಿದೆ? ಸರಿ ಸರಿ, ನಂಗೆ
ನೀನು ನೀನು ತಗೊಂಡೋಗಕ್ಕ?
ಅಲ್ಲ, ಇದರಲ್ಲಿಲ್ಲ ಅಂತ. ನಾನು ಕುಡಿತೀನಿ ನೋಡಿ ಈಗ. ಇದರಲ್ಲಿಲ್ಲಮ್ಮ.
ನೋಡಿ ಎಷ್ಟೊಂದು ಗೈಸ್. ನಮ್ಮ ಅಜ್ಜಿ ನನ್ನ ತಳ್ಕೊಂಡು
ಎಲ್ಲ ಅಡಿ ಎಲ್ಲ ಕಲ್ ಕರ್ಗಾಗಿದೆ.
ತಳ್ಕೊಂಡು ಬಳ್ಕೊಂಡು ಬರ್ತಾವ್ರೆ. ಇಲ್ಲಿ ನೋಡಿ ಎಷ್ಟು ಕರ್ಬೇವಿನ ಸೊಪ್ಪು, ಇಷ್ಟೊಂದು ಕರ್ಬೇವಿನ ಸೊಪ್ಪಿದೆ ನಮ್ಮನೇಲಿ. ಹಬ್ಬ ಯಪ್ಪ ದೇವರೇನೆ. ಇವಾಗ ಸ್ವಲ್ಪ ಬೆಳಕಾಯ್ತು, ಇಲ್ಲಿ ಫುಲ್ಲು ಕತ್ಲೆ ಥರ ಆಗಿಬಿಟ್ಟಿತ್ತು, ವೈರ್ಗೆ ಟಚ್ ಆಗಿತ್ತು.
ಮೆಣಸಿ ಕಳ್ಸಪ್ಪ, ವಿಡಿಯೋ ಕಳ್ಸಿ. ಹ್ಮ್.
ಕರೀರಿ ಎಲ್ಲರಿಗೂ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಅಂತ.
ಇಷ್ಟೊಂದು ಕರ್ಬೇವಿನ ಸೊಪ್ಪು ಅಂಗಡಿಯವ್ರು ಕೊಟ್ಟರೆ ಒಂದಷ್ಟು ದುಡ್ಡು ಮಾಡ್ಕೊತಾರೆ. ಅಮ್ಮ ಅವ್ರದ್ದು ಕೆಲಸದಲ್ಲಿರೋ ಫ್ರೆಂಡ್ಸಿಗೆಲ್ಲ ಕೊಟ್ಟು ಕಳ್ಸಿ ಒಂದು ಚೀಲನೇ ತುಂಬಕ್ಕೆ ರೆಡಿಯಾಗಿದ್ದಾರೆ. ಅಲ್ಲಿ ನೋಡಿ, ಇವಾಗ ಆಂಟಿ ಬರ್ತಾರೆ, ಅಮ್ಮನ ಫ್ರೆಂಡು, ಅವ್ರ ಜೊತೆ ಕೊಟ್ಟು ಕಳ್ಸೋಣ ಅಂತ ಎಲ್ಲ ನೀಟಾಗಿ ಬಿಡಿಸಿ ಚೀಲದಲ್ಲಿ ತುಂಬ್ತಾ ಇದ್ದಾರೆ. ಅಜ್ಜಿ ಅಲ್ಲಿ ಬಟ್ಟೆ ತೊಳಿತಾ ಇದ್ದಾರೆ. ಫಸ್ಟು ಒಂದು ಟ್ರಿಪ್ ಪಾತ್ರೆ ತೊಳೆದಾಯ್ತು, ಇವಾಗ ಬಟ್ಟೆ ತೊಳೆಯಕ್ಕೆ ಇಟ್ಕೊಂಡಿದ್ದಾರೆ ಅಜ್ಜಿ. ಓಕೆ, ಇವಾಗ ಅಮ್ಮ ಪಕ್ಕದ ಮನೆ ಆಂಟಿಯರಿಗೆಲ್ಲ ಕೊಡೋಕೆ ಹೋಗ್ತಾ ಇದ್ದಾರೆ. ಅಪ್ಪ ಇವಾಗ ಕೆಲಸ ಕೊಟ್ಟರು. ಅಮ್ಮ ಬಿಸಿ ಬಿಸಿ ದೋಸೆ ಮಾಡ್ತವ್ರೆ. ಅಮ್ಮ, ಆ ತಣ್ಣ ದೋಸೆ ಎಕ್ಸ್ಚೇಂಜ್ ಮಾಡಿಬಿಡಿ ಅಮ್ಮ. ಹಾಂ, okay, thank you so much.
ತಗೋ.
Thank you ಅಮ್ಮ.
Thank you, welcome.
ಹ್ಞೂ, ಓಕೆ, ಇವತ್ತಿನ ಬ್ರೇಕ್ಫಾಸ್ಟಿಗೆ ದೋಸೆ ಮತ್ತು ನಾಟಿ ಕೋಳಿ ಸಾರು.
ಹಾಂ ಹಾಂ.
ಇವಾಗ ಹಾಸ್ಪಿಟಲ್ ಹೊರಟಿದ್ದೀವಿ ನಾವು. ಹಾಂ, ಶ್ರೇಯಾಂಶ್ ಬರ್ತಾ ಇಲ್ಲ, ನಾನು ಅಮ್ಮ ಅಕ್ಕ ಹೊರಡ್ತಾ ಇದ್ದೀವಿ. ಇವಾಗ ಹೋಗಿ ಆಟೋಗೆ ನೋಡಬೇಕು, ಆಟೋ ಎಲ್ಲಾದ್ರು ಸಿಗುತ್ತಾ ಅಂತ.
ಇವಾಗಷ್ಟೇ ಆಟೋ ಸಿಕ್ತು, ಆಟೋಲಿ ಹೋಗ್ತಾ ಇದ್ದೀವಿ. ಕ್ಲಿನಿಕ್ಕಿಗೆ ಇವತ್ತು ಒಂದು ಸ್ವಲ್ಪ ಲೇಟೇ ಆಯಿತು, ಯಾಕಂದರೆ ಶ್ರೇಯಾಂಶ್ ಇದ್ದಿದ್ದು ಲೇಟು, ಹಾಗಾಗಿ ಕ್ಲಿನಿಕ್ ಹೋಗೋದು ಲೇಟ್ ಆಯಿತು. ನಾವು ಹೋಗೋಷ್ಟ್ರಲ್ಲಿ ಡಾಕ್ಟರ್ ಸಹ ಇದ್ದಿಲ್ಲ, ಅವರು ಬರೋದು ಲೇಟ್ ಆಯಿತು. ಅವ್ರು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ವಿ.
ಇವಾಗ ಎಗ್ ಫ್ರೈಡ್ ರೈಸ್ ತಗೊಂಡು ಹೋಗೋಣ ಅಂತ ಇವಾಗ ಸ್ಟಾಲಿಗೆ ಬರ್ತಾಯಿದ್ದೀವಿ. ನಾವು ಯಾವಾಗಲೂ ಇಲ್ಲೇ ತಗೊಳೋದು, ಹಾಗಾಗಿ. ಎಷ್ಟು ಬೇಕಮ್ಮ?
ಎಗ್ ರೈಸ್ ಶಾಪ್ ಮುಂದೆನೇ ಮಾವಿನ ಹಣ್ಣವರು ಮಾವಿನಕಾಯಿ ಮಾರ್ತಾಯಿದ್ರು. ಅದು ಟೇಸ್ಟ್ ನೋಡೋಕ್ಕೆ ನಮಗೆ ಸ್ವಲ್ಪ ಕೊಟ್ಟರೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಅಮ್ಮ ಒಂದು ಕೆ ಜಿ ಮಾವಿನ ಹಣ್ಣನ್ನು ಇಲ್ಲಿಂದನೇ ತಗೊಂಡ್ರು. ಎಗ್ ರೈಸ್ ಎಲ್ಲ ಪಾರ್ಸಲ್ ತಗೊಂಡು ನಾವು ನೆಕ್ಸ್ಟ್ ಬಂದಿದ್ದು ಫ್ಲವರ್ ಮಾರ್ಕೆಟಿಗೆ. ಇದು ಮಾರ್ನಿಂಗ್ ಟೈಮ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ, ಸಿಕ್ಕಾಪಟ್ಟೆ ಫ್ಲವರ್ಸ್ ಆಗಿರ್ಬೋದು, ಹೂ ಮಾಲೆಗಳೆಲ್ಲ ನೋಡ್ಬೋದು. ಬಟ್ ಇವಾಗ ನಾವು ಬಂದಿರೋದು ಆಫ್ಟರ್ನೂನ್, ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಶಾಪು ಕ್ಲೋಸ್ ಆಗಿದೆ. ಇಲ್ಲಿಂದ ನಾವು ಮನೆಗೆ ಬೇಕಾಗಿರೋದು ಹೂವು ಆಗಿರ್ಬೋದು, ಮತ್ತು ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ತಗೊಂಡೋದ್ವಿ. ಯಾಕಂದರೆ ಇಲ್ಲೇ ತುಂಬ ಫ್ರೆಶ್ಶಾಗಿ ಸಿಗೋದಂತಲೇ ಹೇಳ್ಬೋದು. ಯಾಕಂದರೆ ಅವತ್ತು ತಂದಿದ್ದು ಅವತ್ತೇ ಖಾಲಿ ಆಗುತ್ತೆ, ನೆಕ್ಸ್ಟ್ ಡೇಗೆ ಹೊಸದಾಗೆ ತಗೊಂಡು ಬರ್ತಾರೆ.
ಹಾಗಾಗಿ ಇಲ್ಲಿಂದ ತಗೊಂಡೋದ್ವಿ. ಬಾಳೆಹಣ್ಣು ಲಾಸ್ಟ್ ವೀಕ್ ತಗೊಂಡೋಗಿದ್ದು ಖಾಲಿಯಾಗಿತ್ತು. ಶ್ರೇಯಾಂಶ್ ಬೇಕು ಅಂತ ಹೇಳ್ತಿದ್ದ, ಹಾಗಾಗಿ ಬಾಳೆಹಣ್ಣು ಸಹ ತಗೊಂಡು ಹೊರಟ್ವಿ. ಮನೆಗೆ ಬೇಕಾಗಿರೋ ಪರ್ಚೇಸಿಂಗ್ ಎಲ್ಲ ಮುಗಿಸ್ಕೊಂಡು ಗೋಲ್ಗಪ್ಪ ಅಂಗಡಿಗೆ ಹೋದೆ. ನಾನು ಯಾವಾಗಲೂ ತಿನ್ನೋ ಗೋಲ್ಗಪ್ಪ ಅಂಗಡಿ ಕ್ಲೋಸ್ ಆಗಿತ್ತು ಅಂತ ಈ ಹುಡುಗನ ಹತ್ರ ಗೋಲ್ಗಪ್ಪ ತಿಂದೆ. ಆಮೇಲೆ ತಿರುಗಿ ನೋಡ್ತಿದ್ದೀನಿ, ನಾನು ತಿಂತೀನಲ್ಲ ರೆಗ್ಯುಲರಾಗಿ, ಅಲ್ಲಿ ಓಪನ್ ಇತ್ತು. ಹಾಗಾಗಿ ಅಲ್ಲಿ ಒಂದು ಪ್ಲೇಟ್ ತಿಂದ್ಬಿಟ್ಟು ಇಲ್ಲಿಗೆ ಬೇಗ ಓಡಿ ಬಂದುಬಿಟ್ಟು ಇಲ್ಲಿ ನನಗೆ ಬೇಕಾದಷ್ಟು ಗೋಲ್ಗಪ್ಪಗಳನ್ನ ತಿನ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಮೋರೊಳಗಡೆ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋಕ್ಕಿತ್ತು, ಪರ್ಚೇಸಿಂಗ್ ಇತ್ತು. ಹಾಗಾಗಿ ಅದನ್ನೆಲ್ಲ ಪರ್ಚೇಸಿಂಗ್ ಮಾಡಿಕೊಂಡು ಶ್ರೇಯಾಂಶ್ ಮೊದಲೇ ಆರ್ಡರ್ ಮಾಡಿದ್ದ, ಬರ್ಬೇಕಾದ್ರೆ ಐಸ್ ಕ್ರೀಮ್ ತೊಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಮ್ಮ ಫಸ್ಟೇ ಐಸ್ ಕ್ರೀಮ್ ತೆಗೆದಿಟ್ಕೊಂಡ್ರು. ಹಾಗೆ ಬಿಸ್ಕೆಟು, ಜ್ಯೂಸ್ ಮತ್ತು ಮನೆಗೆ ಬೇಕಾಗಿರೋ ಮಸಾಲೆ ಐಟಮ್ಸ್, ಸಾಸ್, ಸೋಯಾ ಸಾಸ್ ಆ ಥರದ್ದೆಲ್ಲ ಗೋಬಿ ಮಾಡಬೇಕು ಅಂತ ಅಕ್ಕ ಹೇಳ್ತಿದ್ಲು. ಹಾಗಾಗಿ ಅದಕ್ಕೆ ಬೇಕಾಗಿರೋ ಐಟಮ್ಸ್ನೆಲ್ಲ ತಗೊಂಡು ನೆಕ್ಸ್ಟು ಮನೆ ಕಡೆ ಹೊರಟ್ವಿ.
ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಮನೆ ಕಡೆ ಹೊರಟ್ವಿ. ಇವಾಗಷ್ಟೇ ಮನೆ ರೀಚ್ ಆದ್ವಿ. ಓ ಏಯ್ ಏಯ್ ನಿಕ್ಕ ಫ್ರೀಸರ್ಲ್ വെക്കാനോ ಅದು ഞങ്ങൾ വരുമ്പോഴേക്ക് ಮೆಲ್ಟಾയി പോയി.
ಕೊಂಡೋಗಿ
ಇವಾಗಷ್ಟೇ ಊಟ ಮುಗೀತು. ಅಮ್ಮ ಮಾವಿನ ಹಣ್ಣು ಕಟ್ ಮಾಡ್ಕೊಂಬಂದರು.
ಗಾಡಿಗೆ
ಅಕ್ಕನೂ ಶ್ರೇಯಾಂಶ್ ಸೆಲ್ಫಿ ತಗೊಂತಿದ್ದಾರೆ ಮಾವಿನ ಹಣ್ಣು ಇಟ್ಕೊಂಡು.
ನೋಡಿ
ಈಗ ಬ್ಲೂಬೆರಿ ಐಸ್ ಕ್ರೀಮ್ ತಗೊಂಡು ಬಂದಿದ್ವಿ. ಅಲ್ಲಿಂದ ತಂದು ಮೆಲ್ಟ್ ಆಗಿಬಿಟ್ಟಿತ್ತು. ಫ್ರೀಸರಲ್ಲಿ ಇಟ್ಟರೆ ಕರೆಂಟ್ ಹೋಗ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಮೆಲ್ಟೇ ಇದೆ, ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ಹಾಕೊಂಡು ತಿಂತಾ ಇದ್ದೀವಿ. ನಾನು, ದೀಪಕ್ ಅಲ್ಲಿ ತಿಂತಾ ಇದ್ದಾನೆ, ಶ್ರೇಯಾಂಶ್ ಇಲ್ಲಿ ತಿಂತಾ ಇದ್ದಾನೆ.
പ്ലേറ്റ് വലുത്.
ಎಂತ?
അവന്റെ അവന്റെ പ്ലേറ്റ് ചേർത്ത് എന്റെ പ്ലേറ്റ് വലുത്, മാമന്റെ പ്ലേറ്റും വലുത്.
ಓ ಓ ಮೈ ಗಾಡ್. ಓಕೆ, ಇವಾಗ ಅಮ್ಮ ಎಲ್ಲರಿಗೂ ಇವಾಗ ಡ್ರಿಂಕ್ಸ್ ತಂದು ಕೊಟ್ಟಿದ್ದಾರೆ. ಸಿರಸಮ್ಮ, ನೀವೇನು ಕುಡಿತಿದ್ದೀರಾ?
ನಾನು ಹಾಲು.
ಹಾಲು. ಅಮ್ಮ ನೀವು? Coffee, black coffee. Deepaka, Shreyansh ಏನು ಕುಡಿತಿದ್ದೀರಾ?
Black coffee.
ಹಾಲು.
ಹಾಲು. Very good. ಮತ್ತು ಇದು ಬಿಸ್ಕೆಟ್. ಯಾವಾಗಲೂ ಶ್ರೇಯಾಂಶಿಗೆ ಫಸ್ಟ್ ಈ ಬಿಸ್ಕೆಟೇ ಕೊಡ್ತಿದ್ದು. ಯಾವುದಕ್ಕದು? ನ್ಯೂಟ್ರಿಗೇನಾ? ನ್ಯೂಟ್ರಿ ಚಾಯ್ಸ್ ಇಲ್ಲ, ನ್ಯೂಟ್ರಿ ಚಾಯ್ಸ್ ಬಿಸ್ಕೆಟ್. ಇದು ಎಂಥದ್ದು? ಕ್ಯಾಶ್ಯೂದು ಅಲ್ಲ ಅಕ್ಕ? ಕ್ಯಾಶ್ಯೂ ಬಿಸ್ಕೆಟ್ ಅಲ್ಲ, ಹಾಂ, ಗೋಧಿ ಗೋಧಿ.
ಚೆಲ್ಬೇಡ.
ಹ್ಞೂ, ಇದು ತುಂಬ ಶುಗರ್ಲೆಸ್ ಬಿಸ್ಕೆಟ್. ಆಮೇಲೆ ಆಮೇಲೆ ಅವ್ನು ತಿನ್ನೋದೇ ಸ್ಟಾಪ್ ಮಾಡಿಬಿಟ್ಟ, ಇವಾಗ ತಿಂತಾ ಇದ್ದಾನೆ. ಚೆನ್ನಾಗಿದೆಯಾ ಬಿಸ್ಕೆಟ್? ಹ್ಞೂ, ಇದೊಂಥರ ಕ್ಯಾಶ್ಯೂ ಫ್ಲೇವರ್ ಅನ್ಸುತ್ತಲ್ಲಕ್ಕ ತಿನ್ಬೇಕಾರೆ.
ಹ್ಮ್.
ಓಕೆ, ಇವಾಗಷ್ಟೇ ಅಪ್ಪ ಕೆಲಸ ಮುಗಿಸ್ಕೊಂಡು ಬಂದರು. ಯಾವಾಗಲೂ ಬರ್ಬೇಕಾದ್ರೆ ಏನಾದ್ರು ತಗೊಂಡು ಬರ್ತಾ ಇರ್ತಾರೆ. ಗೋಲ್ಗಪ್ಪನೇ ಜಾಸ್ತಿ. ಇವತ್ತು ಸಹ ಗೋಲ್ಗಪ್ಪ ತಗೊಂಡು ಬಂದಿದ್ದಾರೆ. ಇದು ನನಗೆ ಮೋಸ್ಟ್ ಫೇವ್ರೆಟ್ ಫಾಸ್ಟ್ ಫುಡ್ಡಲ್ಲಿ ಅಂತಲೇ ಹೇಳ್ಬೋದು. ಇವಾಗಲೇ ಬಾಯಲ್ಲಿ ನೀರು ಬರ್ತಾಯಿದೆ, ಪ್ರಿಪೇರ್ ಮಾಡ್ತಾನೆ. ನಮ್ಮ ಶ್ರೇಯಾಂಶ್ ಇಷ್ಟೋ ತನಕ ಇಲ್ಲೇ ಕೂತ್ಕೊಂಡಿದ್ದ, ನನಗೆ ಬೇಕು ಗೋಲ್ಗಪ್ಪ ಗೋಲ್ಗಪ್ಪ ಅಂತ. ಅವನಿಗೆ ಜಾಸ್ತಿ ಕೊಡೋದಿಲ್ಲ ಅಂದರೆ ನಿಮ್ಮ ಮನೇಲಿ ನಾನೇ ಜಾಸ್ತಿ ತಿನ್ನೋದು. ಈಗ ರೆಡಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಅಜ್ಜಿ ಬಾಯಲ್ಲಿ ಎಲ್ಲರಿಕೆ ಹಾಕೊಂಡಿಲ್ಲ ಇವತ್ತು, ಇಲ್ಲಾಂದರೆ ಯಾವಾಗಲೂ ಎಲ್ಲರಿಕೆ ಹಾಕ್ಕೊಂಡೇ ಇರ್ತಾರೆ ಗೋಲ್ಗಪ್ಪ ತಿನ್ನೋ ಟೈಮಲ್ಲಿ. ಅಲ್ಲ ಅಜ್ಜಿ? ನಗಳಿ ನಗಳಿ.
ಯಾಕೆ?
ಅಜ್ಜಿ ಸೀರಿಯಸ್ಸಲ್ಲಿ ನೋಡ್ತಿದ್ದಾರೆ ಇವಳು ಏನು ಪ್ರಿಪೇರ್ ಮಾಡ್ತಿದ್ದಾಳೆ ಅಂತ. ಓಕೆ, ಇವಾಗ ಮಾಡ್ತಾ ಇದ್ದೀನಿ, ನೋಡೋಣ ತಿನ್ನೋಣ. ಒಂದೊಂದು ದಿವಸ ಒಂದೊಂದು ಥರ ಟೇಸ್ಟ್ ಇರುತ್ತೆ ಗೋಲ್ಗಪ್ಪ. ಆ್ಯಕ್ಚುಲಿ ಅಂದರೆ ಪಾನಿ ಮೇಲೆ ಡಿಪೆಂಡ್ ಆಗುತ್ತೆ ಗೋಲ್ಗಪ್ಪ. ಪೂರಿ ಎಲ್ಲ ಕಡೆ ಸೇಮ್, ಪಾನಿ ಮಾತ್ರ, ಪಾನಿಯಿಂದನೇ ಇದಕ್ಕೆ ಒಂದು ಟೇಸ್ಟ್ ಬರೋದು. ಅಪ್ಪ ಯಾವಾಗಲೂ ರೆಗ್ಯುಲರ್ ತರೋ ಕಡೆಯಿಂದನೇ ತರ್ತಾರೆ. ಬಟ್ ನಮಗಿಷ್ಟ ಆಗೋದು ಮೋರ್ ಹತ್ರ ಒಂದು ಶಾಪ್ ಇದೆ, ಅಲ್ಲಿ ಅಲ್ಲೇ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಅಲ್ಲೇ ಹೋಗಿ ತಿನ್ನೋದು ಗೋಲ್ಗಪ್ಪ. ಇದು ವಿಜಯಪುರ ಅಂತ, ಇಲ್ಲಿ ಎಂಥದ್ದು ಸ್ಟ್ರೀಟ್ ಇದೆ, ಫಾಸ್ಟ್ ಫುಡ್ಡಿನ ಸ್ಟ್ರೀಟೆ ವಿಜಯಪುರ ಅಂತ, ಅಲ್ಲಿಂದ ತಂದಿರೋದು ನಮ್ಮಪ್ಪ. ಓಕೆ, ಇದೊಂದಿಷ್ಟು ಒಂದು ಎಷ್ಟು ರೂಪಾಯಿ ಇರುತ್ತಾ? ಒಂದು ಫಿಫ್ಟಿ ರುಪೀಸ್ ಅಲ್ಲ, ಒಂದು ಫಿಫ್ಟಿ ರುಪೀಸಿಂದು ಗೋಲ್ಗಪ್ಪ. ಓಕೆ, ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ಟಾಟಾ. ದೀಪಕ ಇವಾಗ ಶ್ರೇಯಾಂಶಿಗೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾ ಇದ್ದಾಳೆ. ಇನ್ನು ಇವತ್ತು ತಲೆಗೆ ಸ್ನಾನ ಮಾಡಲ್ಲ, ಅವ್ನು ನಿನ್ನೆ ಸ್ನಾನ ಮಾಡಿದ್ದಾನೆ. ನಾಳೆಗೆ ಸ್ನಾನ ಮಾಡೋಕ್ಕೆ ಇವತ್ತು ಆಯಿಲ್ ಅಪ್ಲೈ ಮಾಡಿದೆ, ಸ್ವಲ್ಪ ತಲೆಗೆ ಚೆನ್ನಾಗಿ ಹಿಡೀಲಿ ಅಂತ. ಅವನದಂತೂ ಫುಲ್ಲು ಎಂಥ ಒಂಥರ ಎಂಥ ರಫ್ ಆಗಿಬಿಟ್ಟಿದೆ ಹೇರ್ಸ್ ಅಂತೂ. ಅದಕ್ಕೆ ಇವಾಗ ನೀಟಾಗಿ ಮಸಾಜ್ ಮಾಡ್ತಾ ಇದ್ದಾಳೆ. ಅವನು ಆವಾಗಲೇ ಸಾಕು ಮಮ್ಮಿ ಸಾಕು ಮಮ್ಮಿ ಅಂತ.
ಮಸಾಲೆ ಹಾಕತ್ತೆ.
ಇವತ್ತು ಸೋಮವಾರ ಅಲ್ಲ, ಹಾಗಾಗಿ ಅಜ್ಜಿ ದೇವ್ರ ರೂಮೆಲ್ಲ ನೀಟಾಗಿ ಒರೆಸು, ಹಾಗೆ ದೇವರಿಂದು ಪೂಜೆ ಸಾಮಾನೆಲ್ಲ ನೀಟಾಗಿ ತೊಳೆದು ಹೂವನ್ನೆಲ್ಲ ನೀಟಾಗಿಟ್ಟು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಅಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮತ್ತು ಶ್ರೇಯಾಂಶು ಅಜ್ಜಿ ಪೂಜೆ ಮಾಡೋದು ನೋಡಿ ನಾನು ಪೂಜೆ ಮಾಡಬೇಕು ಅಂತ ಬೇಗ ಸ್ನಾನ ಮಾಡ್ಕೊಂಬಂದು ಅಜ್ಜಿ ಜೊತೆ ಪೂಜೆ ಕೂತ್ಕೊಂಡ. ಇವಾಗ ಊಟ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಇವತ್ತಂತೂ ನಂದು ಮೋಸ್ಟ್ ಮೋಸ್ಟ್ ಫೇವ್ರೆಟ್. ನನ್ನ ಪ್ಲೇಟ್ ನೋಡಿದ್ರೇ ನನಗೇನೆ ಬಾಯಲ್ಲಿ ನೀರು ಬರ್ತಾಯಿದೆ. ಇಲ್ಲಿ ನೋಡಿ, ಇಲ್ಲಿ ಮಟನ್ ಸಾರು, ಲಿವರ್ ಫ್ರೈ, ಹಾಗೆ ಇದು ಇದೆಂಥ ಸೊಪ್ಪಮ್ಮ?
ಚೇಣಿಕಾಯಿ ಸೊಪ್ಪು.
ಚೇಣಿಕಾಯ್ದು ಎಳೇದು ಸೊಪ್ಪು ತೆಗೆದು ಪಲ್ಯ ಮಾಡಿದ್ದಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇವತ್ತಿನ ಡಿನ್ನರ್ ನನ್ನ ಫೇವ್ರೆಟ್. ಚೆನ್ನಾಗಿದೆಯಲ್ಲ ನೋಡೋಕ್ಕೂ, ಕಲರ್ಫುಲ್ ಆಗಿದೆ ನನ್ನ ಪ್ಲೇಟ್. ಇಲ್ಲಿ ನೋಡಿರಿ, ಎಮ್ಮಿ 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 ಊಟ. ಹ್ಞೂ.